भारत माता की जय, बोल बजरंग बली की जय। ಗೋ. ಕರ್ವಲ್ ನೋಡ್ಕೊಂಡು ನೋಡ್ರಿ ಕರ್ವಲ್ಲಿ. ಸಬಾಸ್ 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 ಸಬಾಸ್, ಗುಡ್ ಸಬಾಸ್. ಗ್ರೂಪ್ ಮೇಂಟೈನ್ ಮಾಡ್ರಿ 20 ಸೆಕೆಂಡು. ಸಬಾಸ್ ಇದ್ದು ಕವರ್ ಮಾಡಿ, ಕವರ್ ಮಾಡಿಸಿದ್ದು. 30 ಸೆಕೆಂಡು. ಗ್ರೂಪ್ ಮೇಂಟೈನ್ ಮಾಡ್ರಿ, ಗ್ರೂಪ್ ಮೇಂಟೈನ್ ಮಾಡಿ. ಸಬಾಸ್ ಸಬಾಸ್ ಇದ್ದು. 40 ಸೆಕೆಂಡು. ಸಬಾಸ್ ಸಬಾಸ್ ಸಬಾಸ್, ಗುಡ್. ಮುಂದೆ ಕವರ್ ಮಾಡ್ರಿ, ಗ್ರೂಪ್ ಮೇಂಟೈನ್ ಮಾಡಿ, ಗ್ರೂಪು. 50 ಸೆಕೆಂಡು. ಸಬಾಸ್ ಸಬಾಸ್ ಸಬಾಸ್. 1 ನಿಮಿಷ. ಸಬಾಸ್ ಸಬಾಸ್ ಇದು. ಸ್ವಲ್ಪ ಲಾಂಗ್ ಸ್ಟೆಪ್ ತಗ, ನಾರ್ಮಲ್ ತಗ, ನಾರ್ಮಲ್ ತಗ. ಇನ್ನು 3 ರೌಂಡ್ ಇದಾವೆ. ಸಬಾಸ್, ಗುಡ್ ಸಬಾಸ್. 1:10, 1:14, ಆಲ್ಮೋಸ್ಟ್ 1:20ಕ್ಕೆ first round clear. Next round 1:20ಕ್ಕೆ ಹೊಡಿ, ಆರಾಮ್ ನೋಡ್ರಿ. ಲಾಸ್ಟ್ ರೌಂಡ್ ಸ್ಪ್ರಿಂಟು. ಸಬಾಸ್ ಅಭಿಷೇಕ್, ಸಬಾಸ್, ಕವರ್ ಮಾಡು, ಸಬಾಸ್ ಮಾಡ್ತೆ. ಗಂಗಾರಾಮ್ 1:30. ಸಬಾಸ್ ಸಬಾಸ್ ಸಬಾಸ್. ಗ್ರೂಪ್ ಮೇಂಟೈನ್ ಮಾಡ್ರಿ, ಗ್ರೂಪ್. ಸಬಾಸ್ ಇದು. ಗ್ರೂಪ್ ಮೇಂಟೈನ್ ಮಾಡ್ರಿ, ಗ್ರೂಪ್. ಶಿವ ಗ್ರೂಪ್ ಮೇಂಟೈನ್ ಮಾಡು. ಮಲಯಾಳಪ್ಪ, ಹರೀಶ ಮುಂದೆ ಗ್ರೂಪ್ ಮೇಂಟೈನ್ ಮಾಡು ಹರೀಶ. 1:55. ಸಬಾಸ್ ಇದ್ದು, ಸಬಾಸ್, ಗುಡ್. ಸಬಾಸ್ ಸಾಗರ್. 2 ನಿಮಿಷ. ಸಬಾಸ್ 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 ಸಬಾಸ್. 2:10. ಸಬಾಸ್, ಗ್ರೂಪ್ ಮೇಂಟೈನ್ ಮಾಡ್ರಿ. ಇನ್ನು ಎರಡೇ ರೌಂಡು. 2:20. ಸಬಾಸ್ ಸಬಾಸ್ ಸಬಾಸ್, ಗುಡ್ ಸಬಾಸ್ ಇದ್ದು. ಸ್ಲೋ ಮಾಡಬೇಡ. ಮುಂದೆ ಮಾಡಿ ಸಬಾಸ್ ಸುಮಿತು ಸುಮಂತ ಸಬಾಸ್, ಗುಡ್. 2:30, 2:32. ಒಂದೊಂದು ರೌಂಡು ಒಂದೊಂದು 1:15, 1:15 ಕ್ಲಿಯರ್ ಆಯ್ತು ಇವಾಗ. ಇದು ಕವರ್ ಮಾಡು, ಸ್ಲೋ ಮಾಡಬೇಡ. ಸಬಾಸ್ ನವೀನ. 2:40 ಕರೆಕ್ಟ್ ಇದೆ. ಇಲ್ಲಿವರೆಗೂ ಫಸ್ಟ್ ಗ್ರೂಪ್ ರನ್ನಿಂಗ್ ಇದೆ ಇವಾಗ. 2:45. ಕವರ್ ಮಾಡಿ, ಕವರ್ ಮಾಡಿ, ಕವರ್ ಮಾಡಿ, ಕವರ್. ಎರಡು ರೌಂಡ್, ಎರಡೇ ರೌಂಡ್ ಮಾಡ್ತೀವಿ. ಕವರ್ ಮಾಡು, ಮುಂದೆ ಕವರ್ ಮಾಡು.
ಮುಂದೆ ಗ್ರೂಪ್ ಮೇಂಟೈನ್ ಮಾಡು. ವಿಶ್ವಾಸ. ಸಬಾಸ್ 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 ಸಬಾಸ್. 3 ನಿಮಿಷ. ಸಬಾಸ್, ಕವರ್ ಮಾಡು ಗಂಗಾರಾಮ್, ಕವರ್ ಮಾಡು. ಸಬಾಸ್, ಗುಡ್. ವಿಷ ಕವರ್ ಮಾಡು, ವಿಷ ಕವರ್ ಮಾಡು. ಸಬಾಸ್ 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 ಸುಮಂತ, ಸಬಾಸ್, ಗುಡ್. ಸಬಾಸ್ ಸಾಗರ, ಸಿದ್ದು. 3:15. ಸಬಾಸ್, ಬಹುತ್ ಬಡಿಯಾ, ಸಬಾಸ್, ಗುಡ್. ಕವರ್ ಮಾಡ್ರಿ, ಮುಂದೆ ಕವರ್ ಮಾಡ್ರಿ. ಹರೀಶ, ಗ್ರೂಪ್ ಮೇಂಟೈನ್ ಮಾಡಿ ಮುಂದೆ. ಅಬ್ದುಲ್ಲಾ, ಮಲ್ಲ. 3:30. ಸಬಾಸ್ ಸಬಾಸ್ ಸಬಾಸ್. 3:40. ಕವರ್ ಮಾಡ್ರಿ, ಕವರ್ ಮಾಡ್ರಿ. ಇನ್ನು ಒಂದೇ ರೌಂಡು. ಗ್ರೂಪ್ ಮೇಂಟೈನ್ ಮಾಡಿ, ಗ್ರೂಪ್ ಮೇಂಟೈನ್ ಮಾಡ್ರಿ. ಸುಮಂತ. 3:50. ಸಬಾಸ್. 3:55. ಕವರ್ ಮಾಡು, ಕವರ್ ಮಾಡು, ಕವರ್ ಮಾಡು, ಕವರ್ ಮಾಡು, ಕವರ್ ಮಾಡು. 4 ನಿಮಿಷ. 4:05. ಇನ್ನು 55 ಸೆಕೆಂಡ್ ಐತಿ ನಾವು ಫಸ್ಟ್ ಗ್ರೂಪ್ ಹೋಗಕ. ಕವರ್ ಮಾಡಿ, ಕವರ್ ಮಾಡಿ. Last round, last round, last round. ಸಬಾಸ್ ಸಬಾಸ್ ಸಬಾಸ್. ಇರಯ್ಯ, ಕವರ್ ಮಾಡು. ಲಾಸ್ಟ್ ರೌಂಡು. ನೋ ಮಾಡ್ಕೊಂಡು ಹೋಗ್ಬೇಡ. ಕವರ್ ಮಾಡು, ಕವರ್ ಮಾಡು. ಸಬಾಸ್ ಸಬಾಸ್ ಸ್ವಾಮಿ. 4:20, ಇನ್ನ 40 ಸೆಕೆಂಡ್. ಕವರ್ ಮಾಡ್ರಿ, ಕವರ್ ಮಾಡಿ. ಹರೀಶ, ಆರಾಮ್ಸೆ. ಫಸ್ಟ್ ಗ್ರೂಪ್ ಆರಾಮ್ಸೆ ಬರ್ತೀಯ. ಸಬಾಸ್ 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 ಸಾಗರ್, ಸಬಾಸ್, ಕವರ್ ಮಾಡಪ್ಪ. ಸಬಾಸ್ ಮಲ್ಲು. 4:30. ಕವರ್ ಮಾಡ್ರಿ ಇವಾಗ, ಕವರ್ ಮಾಡ್ರಿ. ಇವಾಗ ಸ್ಪ್ರಿಂಟ್ ತಗೊಳ್ರಿ ಇವಾಗ. ಸಬಾಸ್ ಸಬಾಸ್ ಸಬಾಸ್. 4:40. ಕವರ್ ಮಾಡ್ರಿ, ಕವರ್ ಮಾಡ್ರಿ, ಕವರ್ ಮಾಡ್ರಿ. ಗ್ರೂಪ್ ಮೇಂಟೈನ್ ಮಾಡ್ರಿ ಸ್ವಾಮಿ. ಇರಯ್ಯ. 4:48. ಸಬಾಸ್ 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 ಸಬಾಸ್. 4:54. First group. First group. 5:10. 5:14. 5:17. 20, 23, 24, 25, 27. Speed ಬರ್ ಲಾಸ್ಟು. 30, 33, 36, 40. ಸ್ಪೀಡ್ ಬಾ, ಸ್ಪೀಡ್ ಬಾ ವಿಶ್ವಾಸ. 43. ಸ್ಪೀಡ್ ಬಾ ಸಚಿನ್. 47. ಸ್ಪೀಡ್ ಬಾ, ಸ್ಪೀಡ್ ಬಾ ಲಾಸ್ಟು. 50. ಸ್ಪೀಡ್ ಬರಲಿ, ಸ್ಪೀಡ್ ಬರಲಿ. 55.